ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಿಮ್ಮ ಪ್ರೀತಿಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೋಡಿ ಫ್ರೆಂಡ್ಸ್, ಇವಾಗ ಅಧಿವೇಶನ ನಡೀತಾ ಇದೆ. ಅಧಿವೇಶನದಲ್ಲಿ ಈ ನೇಮಕಾತಿಗೆ ಸಂಬಂಧಪಟ್ಟಂತೆ ಮತ್ತು ಖಾಲಿ ಇರುವ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಒಂದೊಂದಾಗಿ ಶಾಸಕರು ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಸಚಿವರು ಅದಕ್ಕೆ ಉತ್ತರವನ್ನು ನೀಡ್ತಾ ಬರ್ತಾ ಇದ್ದಾರೆ. ಇದು ಏನಪ್ಪ ಇದಪ್ಪ ಅಂದರೆ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂಥ ಮಾಹಿತಿಯಾಗಿದೆ. ಈ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂಥ ಮಾಹಿತಿಯ ಪ್ರಕಾರ ನಾವು ನೋಡ್ತಾ ಬರೋದಾದರೆ, ಇದು ಅಧಿವೇಶನದಿಂದ ಬಂದಂಥ ಒಂದು ಉತ್ತರ. ಸರ್ಕಾರದ ಆದೇಶ ಸಂಖ್ಯೆ EP 230, ಇಲ್ಲಿ ದಿನಾಂಕ ಇದೆ. ಕಲ್ಯಾಣ ಕರ್ನಾಟಕ ಪ್ರದೇಶ 7 ಜಿಲ್ಲೆಗಳಲ್ಲಿ ಖಾಲಿ ಇರುವಂಥ ಪ್ರೌಢಶಾಲಾ ಸಹ ಶಿಕ್ಷಕರ ಒಟ್ಟು ಹುದ್ದೆಗಳಲ್ಲಿ 385 ಹುದ್ದೆಗಳನ್ನು ಭರ್ತಿ ಮಾಡಲು ಅನುಮತಿಯನ್ನು ನೀಡಲಾಗಿದೆ. ನೋಡಿ, ಪ್ರೌಢಶಾಲಾ ಸಹ ಶಿಕ್ಷಕರ ಎಷ್ಟು ಹುದ್ದೆಯಪ್ಪ ಅಂದರೆ 385 ಹುದ್ದೆಗಳನ್ನು ಭರ್ತಿ ಮಾಡಲು ಅನುಮತಿಯನ್ನು ನೀಡಲಾಗಿದೆ. ಈ ಹುದ್ದೆಗಳು HKಗೆ ಸಂಬಂಧಪಟ್ಟಂಥ ಹುದ್ದೆಗಳಾಗಿರುತ್ತವು. ಅದರ ಜೊತೆಗೆ ಮುಂದುವರೆದು ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿಗೆ ಅನುಮೋದನೆ ನೀಡಿರುವ, ಅಂದರೆ 6 to 8ಗೆ ಅನುಮೋದನೆ ನೀಡಿರುವ 15,000 ಹುದ್ದೆಗಳಲ್ಲಿ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಗೆ 1648 ಹುದ್ದೆಗಳು ಮಾತ್ರ ಉಳಿದಿರುವ ಪ್ರಯುಕ್ತ 2023-24ನೇ ಸಾಲಿನಲ್ಲಿ ಒಟ್ಟು 2500 ಹುದ್ದೆಗಳನ್ನು ಭರ್ತಿ ಮಾಡಲು ಅನುಮತಿ ನೀಡಲು ಆಯುಕ್ತರ ಕಚೇರಿ ಏಕಕಡತಕ್ಕೆ ಇಲ್ಲಿ ಆರ್ಥಿಕ ಇಲಾಖೆಗೆ ಪುನಃ ಕಳಿಸಲಾಗಿದೆ. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ 6 to 8 ಅಂದರೆ GPSTRಗೆ ಸಂಬಂಧಪಟ್ಟಂತೆ 15,000, GPSTRಗೆ ಸಂಬಂಧಪಟ್ಟಂತೆ 15,000 ಹುದ್ದೆಗಳನ್ನು ನೇಮಕಾತಿ ಮಾಡಲು ತೀರ್ಮಾನವನ್ನು ಕೈಗೊಳ್ಳಲಾಗಿದೆ. ಹೌದಾ? ಅದ್ರ ಜೊತೆಗೆ HSTR ಎಷ್ಟಿದೆಯಪ್ಪ ಅಂದರೆ 2500. ನೋಡಿ, ಟೋಟಲ್ 1648 ಹುದ್ದೆಗಳು ಮಾತ್ರ ಉಳಿದಾವಂತ. ಆದರೆ ಇವರು 2000 ಹುದ್ದೆಗಳನ್ನು ನೇಮಕಾತಿ ಮಾಡಬೇಕಂತೇಳಿ ಆರ್ಥಿಕ ಇಲಾಖೆಗೆ ಕಳಿಸಿದಾರತ್ತ. ಅವರು ಆರ್ಥಿಕ ಇಲಾಖೆಯದವರು ಅನುಮೋದನೆಯನ್ನು ಕೂಡ ಕೊಟ್ಟಿದ್ದಾರೆ. ಆದರೆ ಇದನ್ನು ಯಾವಾಗ ಕಾಲ್ಫಾರ್ಮ್ ಮಾಡ್ತಾರೆ? GPSTR ಎಷ್ಟು? 15,000 ಮತ್ತು HSTR 2500. ಈ 15,000ದಲ್ಲಿ HKನೂ ಬಂತು, ನಾನ್ HKನೂ ಬಂತು, ಎಲ್ಲ ಆ್ಯಡ್ ಆಗಿದೆ ಇದರಲ್ಲಿ. ನೆಕ್ಸ್ಟ್ HK ಸಂಬಂಧಪಟ್ಟಂತೆ 385 ಪ್ರೌಢಶಾಲಾ ಶಿಕ್ಷಕರು ಕೂಡ ನೇಮಕಾತಿ ಆಗುತ್ತೆ. ಅದರ ಜೊತೆಗೆ ಇವೆಲ್ಲ ನೇಮಕಾತಿ ಯಾವಾಗ ಆಗುತ್ತೆ ಅನ್ನೋದನ್ನು ಕೂಡ ಇಲ್ಲಿ ನೀಡಲಾಗಿದೆ, ನೋಡ್ಬೋದು ನೀವು ಇಲ್ಲಿ. ಇಲ್ಲಿ ಏನಪ್ಪ ಅಂದರೆ ಆರ್ಥಿಕ ಇಲಾಖೆಗೆ ಕಳಿಸಲಾಗಿತ್ತಾ? ಆರ್ಥಿಕ ಇಲಾಖೆಯು ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣಾ ಇಲಾಖೆಯು ಹೊರಡಿಸಿರುವ ಸುತ್ತೋಲೆ ಸಂಖ್ಯೆ, ಇದರ ಮೂಲಕ ಒಂದು ಸುತ್ತೋಲೆಯನ್ನು ಹೊರಡಿಸಿದ್ದಾರೆ ಅವರು. ಅವರ ಪ್ರಕಾರ ಈಗ 25-11-2024ರಲ್ಲಿ ನೇಮಕಾತಿ ಮೂಲಕ ಹುದ್ದೆಗಳ ಭರ್ತಿ ಪ್ರಸ್ತಾವನೆಗಳಿಗೆ ಏನಾಗಿತ್ತು, ಒಂದು ನಿರ್ಬಂಧವನ್ನು ವಿಧಿಸಲಾಗಿತ್ತು. ಆ ನಿರ್ಬಂಧವನ್ನು ಹಿಂಪಡೆದ ಅಥವಾ ತೆರವುಗೊಳಿಸಿದ ನಂತರ ಪ್ರಸ್ತಾವನೆಯನ್ನು ಸಲ್ಲಿಸುವಂತೆ ಸೂಚಿಸಲಾಗಿದೆ ಅಂತೆ. ಇನ್ನು ಈ ಸಂಬಂಧಪಟ್ಟ ಇಲಾಖೆಯವರು ಏನು ಮಾಡ್ಬೋದು, ಈಗೇನು ನಿರ್ಬಂಧ ಯಾವುದಕ್ಕೆ ನೇಮಕಾತಿ ಮಾಡೋದಕ್ಕೆ ನಿರ್ಬಂಧವನ್ನು ಹೇರಲಾಗಿದೆಯಲ್ಲ, ನೇಮಕಾತಿ ಭರ್ತಿ ಮಾಡೋದಕ್ಕೆ, ಅದನ್ನು ತೆರವುಗೊಳಿಸಿದ ನಂತರ ಸಂಬಂಧಪಟ್ಟ ಇಲಾಖೆಯವರು ಪ್ರಸ್ತಾವನೆ ಸಲ್ಲಿಸುವಂತೆ ಸೂಚಿಸಲಾಗಿದೆ ಅಂತೆ. ಅವರು ಪ್ರಸ್ತಾವನೆ ಸಲ್ಲಿಸಿದ ನಂತರ ಈ ನೇಮಕಾತಿ ಪ್ರಕ್ರಿಯೆಗಳು ಸ್ಟಾರ್ಟ್ ಆಗುತ್ತೆ. ಹಾಗಾದರೆ ಮಿನಿಮಮ್ ಎಷ್ಟು ತಿಂಗಳು ಹೋಗ್ಬೋದಪ್ಪ ಅಂದರೆ, ನನ್ನ ಪ್ರಕಾರ ಮಿನಿಮಮ್ 2 ತಿಂಗಳಂತೂ ಹೋಗುತ್ತೆ. ಈ 2 ತಿಂಗಳಿನಲ್ಲಿ ನೋಟಿಫಿಕೇಷನ್ ಆಗುವಂಥ ಎಲ್ಲ ಸಾಧ್ಯತೆಗಳಿವೆ. ಇದರ ಜೊತೆಗೆ ಇನ್ನೂ ಹಲವಾರು ನೋಟಿಫಿಕೇಷನ್ ಆಗುತ್ತೆ. ನೆಕ್ಸ್ಟ್ ಕ್ರೈಸ್ ಅಂದರೆ ವಸತಿ ಶಾಲೆಗಳಲ್ಲಿ ಕೂಡ ನೇಮಕಾತಿ ಇದೆ. ವಸತಿ ಶಾಲೆಗಳಲ್ಲಿ ಕೂಡ ಶಿಕ್ಷಕರ ನೇಮಕಾತಿ ಇದೆ. 700+ ಅಥವಾ 800+ ನೇಮಕಾತಿ ಇದೆ. ಈ ನೇಮಕಾತಿಗೆ ಸಂಬಂಧಪಟ್ಟಂತೆ ನಿಮಗೆ TET compulsory ಇರುತ್ತೆ. TET compulsory. ಒಂದು HSTR ಬಿಟ್ಟು ಉಳಿದಂಥ ಎಲ್ಲದಕ್ಕೂ TET compulsory ಇರುತ್ತೆ. ಈಗೇನು ವಸತಿ ಶಾಲೆಗಳ ಶಿಕ್ಷಕರ ನೇಮಕಾತಿ ಇದೆಯಲ್ಲ, ಅಲ್ಲಿ ಕೂಡ B.Ed TET compulsory. Next ಇದಕ್ಕೂ ಕೂಡ ಯಾವುದು ನೀವು ಇವಾಗ 6 to 8 GPSTR ಇದೆಯಲ್ಲ, ಇದಕ್ಕೆ D.Ed R B.Ed, ಅದ್ರ ಜೊತೆಗೆ TET compulsory ಆಗಿರುತ್ತೆ. TET pass ಆದವರು ಇದರ ತಯಾರಿಯನ್ನು ನೀವು ಚುರುಕುಗೊಳಿಸ್ರಿ, ಹೌದಾ? ಇದಿಷ್ಟು ಈ ಬಗ್ಗೆ ಮಾಹಿತಿಯಾಗಿತ್ತು. ಇನ್ನಿತರ ಈ ರೀತಿಯ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.